Hi friends, welcome to Druvisiri channel. ಇವತ್ತು ಹಸಿರು ರಾಗಿ ತೆನೆಲಿ ಒಂದು ಹೊಸ ರೆಸಿಪಿ ಟ್ರೈ ಮಾಡೋಣ ಬನ್ನಿ. ಇದಂತೂ ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿದೆ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಒಂದೊಳ್ಳೆ ರಾಗಿ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮೊದಲು ಇದನ್ನು ಈ ಥರ ಬೆಂಕಿಲಿ ಸುಟ್ಕೋಬೇಕಾಗುತ್ತೆ. ಇದನ್ನು ಜಾಸ್ತಿ ಸೀಸಲೂಬಾರ್ದು, ಇಲ್ಲಿ ತೋರಿಸ್ತಿದ್ದೀವಲ್ಲ ಅಷ್ಟು ಮಟ್ಟಿಗೆ ಸ್ವಲ್ಪ ಸುಟ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಇದನ್ನು ಎರಡು ಕೈನೂ ಸೇರಿಸಿ ನೀಟಾಗಿ ಉಜ್ಕೋಬೇಕು. ಇರೋದನ್ನೆಲ್ಲ ಹೀಗೆ ಒಂದು ನಾಲ್ಕು ನಾಲ್ಕು ತಗೊಂಡು ಮಾಡಿಕೊಂಡು, ಆಮೇಲೆ ಇದರಲ್ಲಿ ಸ್ವಲ್ಪ ಡಸ್ಟ್ ಥರ ಬರುತ್ತೆ, ಅದನ್ನು ನೀಟಾಗಿ ರಿಮೂವ್ ಮಾಡ್ಕೊಳ್ಳಿ. ಇದು ಹಳ್ಳಿ ಕಡೆ ಅಂತೂ ತುಂಬಾ ಸಿಗುತ್ತೆ. ಈಗ ರಾಗಿ ಸೀಸನ್ಗೂ ಅದಕ್ಕೂ ಎಲ್ಲ ನಮ್ಮ ಹಳ್ಳಿ ಕಡೆ ತುಂಬ ಇಷ್ಟಪಟ್ಟು ಮಾಡ್ಕೊಂಡು ತಿಂತಾರೆ. ಸಿಟಿ ಕಡೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ನೀವು ಇದಕ್ಕೆ ಏನಂತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ನಂದಿದು ಮೊದಲನೇ video, please like and subscribe ಮಾಡಿ. ಹಾಗೆ ಎಲ್ಲ ಮಾಡ್ಕೊಂಡ್ಮೇಲೆ ಅದನ್ನು ಒಂದು ಬಟ್ಲಿಗೆ ಈ ಥರ ಸುರ್ಕೊಳ್ಳಿ. ಸುರ್ಕೊಂಡು ನಿಮಗೆ ಸ್ವೀಟ್ಗೆ ಎಷ್ಟು ಬೇಕಾಗುತ್ತೋ ನೋಡ್ಕೊಳ್ಳಿ. ನೋಡಿಕೊಂಡು ನಿಮ್ಗೆ ಎಷ್ಟು ಸ್ವೀಟ್ ತಿನ್ಬೇಕನ್ಸುತ್ತೋ ಅಷ್ಟ್ರ ಮಟ್ಟಿಗೆ ಸಕ್ಕರೆಯನ್ನು ಹಾಕ್ಕೊಂಡು, ಇದಕ್ಕೆ ಬೇಕಂದರೆ ಎಳ್ಳು ಕೂಡ ಮಿಕ್ಸ್ ಮಾಡ್ಕೋಬೋದು ಹುರಿದ್ಬಿಟ್ಟು. ಆದರೆ ನಮ್ಮನೆ ಮಕ್ಕಳೆಲ್ಲ ತಿಂತಾರೆ ಅಂತ ಮಿಕ್ಸ್ ಮಾಡಿಲ್ಲ. ಎಳ್ಳನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ತಿಂದರೆ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಟೇಸ್ಟ್ ಮಾಡಿ ಫ್ರೆಂಡ್ಸ್. ರುಚಿ ಹೇಗಿದೆ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆಯೇ ಹೆಲ್ತ್ಗೂ ಕೂಡ ಇದು ತುಂಬಾ ಒಳ್ಳೆಯದು. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.